ಗುರು ಸಂಚಾರ 2024 ಕುಂಭ ರಾಶಿ. ಎರಡನೇ ಮತ್ತು 11ನೇ ಮನೆಗಳ ಅಧಿಪತಿ ಗುರು ಕುಂಭ ರಾಶಿಯ ಸ್ಥಳೀಯರಿಗೆ ಹಣದ ಮನೆಗಳ ಅಧಿಪತಿಯಾಗುತ್ತಾನೆ. ಇದು ನಿಮಗೆ ಬಹಳ ಅವಶ್ಯಕವಾಗಿದೆ, ಏಕೆಂದರೆ ಜಾತಕದಲ್ಲಿ ಅವರ ಸ್ಥಾನವು ನಿಮ್ಮ ಆರ್ಥಿಕ ಸ್ಥಿರತೆಗೆ ಮುಖ್ಯವಾಗಿದೆ. ಗುರು ಗ್ರಹವು ಪ್ರಸ್ತುತ ನಿಮ್ಮ ರಾಶಿಚಕ್ರದ ನಾಲ್ಕನೇ ಮನೆಯಲ್ಲಿ ಸಾಗುತ್ತಿದೆ. ವೃಷಭ ರಾಶಿಯಲ್ಲಿ ಗುರುವಿನ ಸಂಚಾರವು ನಿಮಗೆ ತುಲನಾತ್ಮಕವಾಗಿ ಲಾಭದಾಯಕವಾಗಿರುತ್ತದೆ. ನಿಮ್ಮ ಮನೆಯನ್ನು ಅಲಂಕರಿಸಲು, ಮನೆಯ ಬೇಡಿಕೆಗಳನ್ನು ಪೂರೈಸಲು, ನಿಮ್ಮ ಕಾರ್ಯಗಳನ್ನು ನಿರ್ವಹಿಸಲು ಮತ್ತು ನಿಮ್ಮ ತಾಯಿಯ ಆರೋಗ್ಯವನ್ನು ನೋಡಿಕೊಳ್ಳಲು ನಿಮ್ಮ ಹಣವನ್ನು ಖರ್ಚು ಮಾಡಬಹುದು. ಗುರುವು ನಿಮ್ಮ ಎಂಟನೇ ಮನೆಯನ್ನು ಐದನೇ ಅಂಶದಿಂದ, 10ನೇ ಮನೆಯನ್ನು ಏಳನೇ ಅಂಶದಿಂದ ಮತ್ತು 12ನೇ ಮನೆಯನ್ನು ಒಂಬತ್ತನೇ ಸ್ಥಾನದಿಂದ ನೋಡುತ್ತಾನೆ. ಗುರು ಸಂಚಾರ 2024ರ ಪ್ರಕಾರ ಒಂಬತ್ತನೇ ಮನೆಯ ಮೇಲೆ ಗುರುವಿನ ಪ್ರಭಾವದಿಂದಾಗಿ ನೀವು ಪೂರ್ವಜರ ಆಸ್ತಿಯನ್ನು ಪಡೆಯಬಹುದು. ನೀವು ಅನಿರೀಕ್ಷಿತವಾಗಿ ಹಣವನ್ನು ಪಡೆಯಬಹುದು, ಅದು ನಿಮ್ಮನ್ನು ಸಂತೋಷಪಡಿಸುತ್ತದೆ. ನೀವು ಕೆಲವು ಪೂರ್ವಜರ ಆಸ್ತಿಯನ್ನು ಪಡೆಯಬಹುದು. ಇದು ನಿಮ್ಮನ್ನು ತುಂಬಾ ಸಂತೋಷಪಡಿಸುತ್ತದೆ. ನೀವು ಧಾರ್ಮಿಕ ಕಾರ್ಯಗಳಲ್ಲಿ ಮನ್ನಣೆ ಮತ್ತು ಖ್ಯಾತಿಯನ್ನು ಪಡೆಯುತ್ತೀರಿ. ನೀವು ಆರ್ಥಿಕ ಅಭಿವೃದ್ಧಿಯನ್ನು ಅನುಭವಿಸುವಿರಿ. ನಿಮ್ಮ ವೃತ್ತಿಗೆ ಹೆಚ್ಚಿನ ಸಮಯವನ್ನು ಮೀಸಲಿಡಬೇಕಾಗುತ್ತದೆ. ಕೆಲಸದಲ್ಲಿ ನಿಮ್ಮನ್ನು ಸರ್ವೇಯರ್ ಎಂದು ಯೋಚಿಸದಿರಲು ಪ್ರಯತ್ನಿಸಿ ಮತ್ತು ಬದಲಿಗೆ ಕಷ್ಟಪಟ್ಟು ಕೆಲಸ ಮಾಡುವುದರ ಮೇಲೆ ಕೇಂದ್ರೀಕರಿಸಿ, ಇಲ್ಲದಿದ್ದರೆ ನೀವು ತೊಡಕುಗಳಿಗೆ ಒಳಗಾಗಬಹುದು. 12ನೇ ಮನೆಯ ಮೇಲೆ ಗುರುವಿನ ಅಂಶದಿಂದಾಗಿ ಖರ್ಚುಗಳ ಮೊತ್ತವನ್ನು ಸಹ ಮಾಡಲಾಗುತ್ತದೆ. ಖರ್ಚುಗಳು ಸರಿಯಾದ ರೀತಿಯಲ್ಲಿ ಸಾಗುವುದು ಧನಾತ್ಮಕ ಸಂಗತಿಯಾದರೂ ಆದಾಗ್ಯೂ ಅವರು ನಿಮಗೆ ಕೆಲವು ಸಮಸ್ಯೆಗಳನ್ನು ಉಂಟು ಮಾಡಬಹುದು. ನಿಮ್ಮ ವೆಚ್ಚವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಮೂಲಕ ನೀವು ತೊಡಕುಗಳನ್ನು ತಪ್ಪಿಸಬಹುದು. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನಹರಿಸುವುದು ಅತ್ಯಗತ್ಯ. ಪರಿಹಾರ: ನಿಮ್ಮ ಜೇಬಿನಲ್ಲಿ ಹಳದಿ ಕರವಸ್ತ್ರವನ್ನು ಕೊಂಡೊಯ್ಯಬೇಕು.